ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆಯ ಕೃಷಿ ಮಾಡಿದ ನಂತರ ನಾನು ವಾರಕ್ಕೆ ಎಷ್ಟು ಆದಾಯ ಪಡಿತೇನೆ, ಹಾಗೆಯೇ ತಿಂಗಳಿಗೆ ಎಷ್ಟು ಆದಾಯ ಪಡಿತೇನೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಫಸ್ಟ್ ನಾನು ಏನು ಹೇಳೋದಂತ ಹೇಳಿದ್ರೆ, ನಾವು ಎಷ್ಟು ಆದಾಯ ಪಡಿತೇವೆ ಅನ್ನೋದಕ್ಕಿಂತ ಮೊದಲು ನಾನು ಫಸ್ಟ್ ಎಲ್ಲಿ ಹೂ ಕೊಡ್ತೇನೆ ಅಂತ ಹೇಳಿ ನಿಮಗೆ ತಿಳಿಸ್ತೇನೆ. ನಾನು ಹೂ ಮಾರುಕಟ್ಟೆಗೆ ಕೊಡೋದು ಅಂದರೆ ಯಾವುದೇ ಬ್ರೋಕರ್ ಅಂಡರಲ್ಲಿ ನಾನು ಹೂ ಕೊಡೋದಲ್ಲ. ನಾನೇ ಹೂ ಕಟ್ಟಿದ ನಂತರ ನಾನಲ್ಲಿ ಅವರ ಹತ್ತಿರನೇ ಕೊಂಡೋಗಿ ನಾನು ಹೂವನ್ನು ಕೊಡೋದು. ಅಂದರೆ ಡೈರೆಕ್ಟ್ ಯಾರು ಸೇಲ್ ಮಾಡ್ತಾರೆ ನೋಡಿ, ಅಂಥವರಿಗೇನೆ ನಾನು ಹೂ ಕೊಡೋದು. ಹೂ ಕೊಟ್ಟ ನಂತರ ನನಗೆ ದಿನೇ ದಿನೇ ಅವರು ಏನು ಹಣ ಕೊಡುವುದಿಲ್ಲ. ಒಂದು ವಾರದ ಲೆಕ್ಕ ಹಾಕಿ, ಅಂದರೆ ನಮ್ಮದೊಂದು ಬುಕ್ ಉಂಟು, ಅದರಲ್ಲಿ ನಾವು ಬುಕ್ಕಲ್ಲಿ ಅವರಿಗೆ ಬರೆದು ಕೊಡಬೇಕು, ಎಷ್ಟು ನಾವು ಒಂದು ಇಂತಹ ಡೇಟ್ ಎಷ್ಟು ಚೆಂಡು ಅಥವಾ ಎಷ್ಟು ನಾವು ಹೂ ಕೊಟ್ಟಿದ್ದೇವೆ ನೋಡಿ, ಅದನ್ನು ನಾವು ಬರೀಬೇಕು. ಬರೆದು ನಾವು ಒಂದು ಸೋಮವಾರದಿಂದ ಒಂದು ಸೋಮವಾರ ಕೊಡಲಿಕ್ಕೆ. ಇವಾಗ ನಾವು ಒಂದು ಸೋಮವಾರ ಆ ಪುಸ್ತಕಗಳನ್ನು ಕೊಟ್ಟರೆ ನಮಗೆ ಬುಧವಾರ ದಿವಸ ಅವರು ಹಣ ಕೊಡ್ತಾರೆ. ಅಂದರೆ ಸೋಮವಾರ ನಾವು ಬುಕ್ ಕೊಡಲಿಕ್ಕೆ, ಮಂಗಳವಾರ ಅವರು ಲೆಕ್ಕ ಮಾಡಲಿಕ್ಕೆ, ಬುಧವಾರ ಬುಕ್ಕಿನ ಒಳಗೆ ಅವರು ಹಣ ಇಟ್ಟು ನಮಗೆ ಕೊಡ್ತಾರೆ. ಅಂದರೆ ನಾನು ಕೊಡುವಂತಹ ಮಾರುಕಟ್ಟೆಯಲ್ಲಿ 1 ರೂಪಾಯಿ ಕೂಡ ನನಗೆ ಅವರು ಮೋಸ ಮಾಡೋದಿಲ್ಲ ಸ್ನೇಹಿತರೆ. ಅಂದರೆ ಏನೇ ಇದ್ದರೂ ಅವರು ನನಗೆ ಆ ದಿನ ಹಣ ಇಟ್ಟೇ ಇರ್ತಾರೆ, ಕೊಟ್ಟೇ ಕೊಡ್ತಾರೆ. ಅಂತ ಒಂದು ದಿನ ಅವರು ಇಲ್ಲ ಅಥವಾ ಏನೋ ತುಂಬ ಫಂಕ್ಷನ್ಸ್ ಇದೆ, ಅರ್ಜೆಂಟ್ ಇದೆ ಅನ್ನುವಾಗಿದ್ರೆ ಒಂದು ದಿನ ಹೆಚ್ಚು ಕಡಿಮೆ ಆಗ್ತದೆ, ಬುಧವಾರ ಅಥವಾ ಗುರುವಾರ ಕೊಡ್ತಾರೆ. ಇಲ್ಲ ಅಂದರೆ ಅವರು ಬುಧವಾರನೇ ಕೊಡ್ತಾರೆ ಸ್ನೇಹಿತರೆ. ತುಂಬ ಒಳ್ಳೆಯವರು. ಅವರಿಗೆ ಒಂದಿಷ್ಟು thanks ಹೇಳಿದರು ಸಾಲದು. ನಾನಿರುವಂತಹ ಊರಲ್ಲಿ ಅವರು, ನಾನು ಹತ್ರನೇ. ನನಗೆ ಅಂದರೆ ಕೆಲವರಿಗೆಲ್ಲ ಬೇಗ ಹೂ ಕೊಡಲಿಕ್ಕೆ ಇರ್ತದೆ, ನನಗೆ 12:30 ಗಂಟೆ ತನಕ ಟೈಮ್ ಇದೆ. 12 ಗಂಟೆ ಒಳಗೆ ನನಗೆ ಯಾವ ಟೈಮಲ್ಲೂ ಕೂಡ ಹೂ ಕೊಟ್ಟು ಬರ್ಬೋದು. ಒಮ್ಮೊಮ್ಮೆ 12:45 ಆದದ್ದುಂಟು. ಅಂದರೆ ನನಗೆ ಅಷ್ಟು ಹೂ ಒಬ್ಬಳೇ ಕಟ್ಟೋದಲ್ಲ, ಅಷ್ಟು ಹೂವನ್ನು ಒಬ್ಬಳಿಗೆ ಕಟ್ಟಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಹಾಗಾಗಿ ನನಗೊಂದು 12:30, 12:45 ಆದದ್ದುಂಟು. ಸೊ ಯಾವತ್ತೂ ಅವರು ನನಗೆ ಕಿರಿಕಿರಿ ಮಾಡಲಿಲ್ಲ ಸ್ನೇಹಿತರೆ. ಅಂಥವರ ಒಂದು ಒಳ್ಳೆಯ ಸಪೋರ್ಟಿಂದ ನಾನಿವತ್ತೊಂದು ಮಲ್ಲಿಗೆ ಕೃಷಿಯಲ್ಲಿ ಯಶಸ್ಸನ್ನು ಕಂಡಿದ್ದೇನೆ ಅಂತ ಹೇಳ್ಬೋದು ಸ್ನೇಹಿತರೆ. ಇವಾಗ ನಾನು ಟಾಪಿಕ್ಕಿಗೆ ಬರ್ತೇನೆ, ಎಷ್ಟು ಆದಾಯ ಪಡೆಯುತ್ತೇನೆ ಅಂತ ಹೇಳಿ. ತುಂಬ ನನಗೆ ಏನು ಕಮೆಂಟಲ್ಲಿ ಬರ್ತಾ ಇತ್ತು ಯಾವಾಗಲೂ, ಮೇಡಮ್ ನೀವು ಎಷ್ಟು ಇನ್ಕಮನ್ನು ಪಡೀತೀರಿ ವಾರಕ್ಕೆ, ಒಂದು ಮಲ್ಲಿಗೆ ಗಿಡ ಹಾಕಿದರೆ 10 ಮಲ್ಲಿಗೆ ಗಿಡದಲ್ಲಿ ಎಷ್ಟು ಇನ್ಕಮ್ ಬರ್ಬೋದು ಅಂತ ಹೇಳಿ ತುಂಬ ನನಗೆ ಕೇಳ್ತಾಯಿದ್ರು. ಇವತ್ತು ನನಗೆ ಅದರ ಒಂದು ವಿಡಿಯೋ ಮಾಡಲಿಕ್ಕೆ ಟೈಮ್ ಬಂತು ನೋಡಿ. ನಾನು ಒಂದು ವಾರಕ್ಕೆ ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ಎಷ್ಟು ದುಡಿದಿದ್ದೇನೆ ಅಂತ ಹೇಳ್ತೇನೆ ಸ್ನೇಹಿತರೆ. ನಾನು ಒಂದು ವಾರದಲ್ಲಿ ಮ್ಯಾಕ್ಸಿಮಮ್ 8,500 ದುಡಿದಿದ್ದೇನೆ. ಅಂದರೆ ಇಲ್ಲಿವರೆಗೆ ಒಂದು ವಾರದಲ್ಲಿ 8,500 ಅಂದರೆ 8500 ನಾನು ಇಷ್ಟು ದುಡಿದಿದ್ದೇನೆ ಮ್ಯಾಕ್ಸಿಮಮ್. ಕಡಿಮೆ ಅಂತ ಹೇಳಿದರೆ, ತೀರಾ ಕಡಿಮೆ ಅಂತ ಹೇಳಿದರೆ, ಫಸ್ಟ್ ಫಸ್ಟ್ ಅಂದರೆ ಒಂದು ತುಂಬಾ ಕಡಿಮೆ ಇತ್ತು. ನಾನು ಎಷ್ಟು 100 ರೂಪಾಯಿ ಇದ್ದದ್ದಿತ್ತು, 50 ರೂಪಾಯಿ ಇದ್ದದ್ದಿತ್ತು, 100 ರೂಪಾಯಿ ಇತ್ತು. ಅಂದರೆ ನಾನು ಫಸ್ಟ್ ಮಲ್ಲಿಗೆ ಕೃಷಿ ಮಾಡುವಾಗ. ಬಟ್ ಈವಾಗ ಒಂದು ಕಡಿಮೆ ಅಂತ ಹೇಳಿದರೆ ನನಗೆ 2,500 ಕಡಿಮೆ, 2,500 ಅಂತೂ ನನಗೆ ಇದ್ದೇ ಇರ್ತದೆ. ಮಿನಿಮಮ್ 2,500 ಇದ್ದೇ ಇರ್ತದೆ, ಅದಕ್ಕಿಂತ ಕಡಿಮೆ ಅಂತ ಇರುವುದಿಲ್ಲ. ಯಾಕಂತೇಳಿದರೆ ಅಷ್ಟು ರೇಟ್ ಡೌನ್ ಕೂಡ ಇಲ್ಲ. ಮತ್ತು ನನಗೆ ಅಷ್ಟು ಹೂ ಕಡಿಮೆ ಅಲ್ಲ, ಅಂದರೆ ನನಗೆ 2,500 ಸಿಕ್ಕಿ ತುಂಬ ಟೈಮ್ ಆಯಿತು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಸಿಗ್ತದೆ. ಹಾಗಂತ ಹೇಳಿ ನನಗೆ ವಾರ ಇಡೀ 8,500ನೇ ಸಿಗ್ತಾ ಇಲ್ಲ. ಏನು ನನಗೆ ಹೂವು ಆದಾಗೆ, ಹೂವು ಜಾಸ್ತಿ ಆದಾಗ ಜಾಸ್ತಿ ಸಿಗ್ತದೆ, ಹೂ ಕಡಿಮೆ ಆದಾಗ ಕಡಿಮೆ ಆಗ್ತದೆ ಸ್ನೇಹಿತರೆ. ಅಂದರೆ 8,500 ಇತ್ತೀಚೆಗೆ ಸಿಕ್ಕಿದಷ್ಟೇ. ಅಂದರೆ ಜನವರಿ ತಿಂಗಳಲ್ಲಿ ನನಗೆ ಸೆಕೆಂಡ್ ವೀಕಲ್ಲಿ ಸಿಕ್ಕಿದ್ದು ನನಗೆ 8,500. ಅದಕ್ಕೆ ಮೊದಲ ವಾರ ಸಿಕ್ಕಿದ್ದು ನನಗೆ 5,600 ಎಷ್ಟೋ ಸಮಥಿಂಗ್ ಚಿಲ್ಲರೆ ಸಿಕ್ಕಿದೆ ನನಗೆ. ನೀವೇ ಹಾಕಿ ಕೌಂಟ್ ಹಾಕಿ ನನಗೆ ಎಷ್ಟು ಸಿಗ್ಬೋದು ಅಂತ ತಿಂಗಳಿಗೆ. ಅಂದರೆ ಇಂತಿಷ್ಟೇ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಪರ್ಟಿಕ್ಯುಲರಾಗಿ ನಿಮಗೊಂದು 10,000 ಸಿಗ್ತದೆ, 20,000 ಸಿಗ್ತದೆ, 30,000 ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ನನಗೆ ಒಂದು ಮಿನಿಮಮ್ ಒಂದು 20,000 ದುಡಿತೇನೆ ಸ್ನೇಹಿತರೆ ತಿಂಗಳಿಗೆ. 20,000 ಅಂತೂ ನೆಟ್, 15,000 ಅಂತೂ ನೆಟ್, ಮಾತೇ ಇಲ್ಲ, ಅದರಲ್ಲಿ ಇದೇ ಡೌಟೇ ಬೇಡ. 15,000 ಅಂತೂ ಖಂಡಿತ ದುಡಿತೇನೆ ನಾನು. ಮತ್ತು 20,000 ಆದದ್ದು ಉಂಟು ಸ್ನೇಹಿತರೆ, 20,000 ಆಗಿದೆ ನಂದು. ಯಾಕಂತ ಹೇಳಿದರೆ ನಾನು ಪ್ರತಿ ವಾರ ಬುಕ್ಕಲ್ಲಿ ಬರೆದು ಕೊಡ್ತೇನೆ ಅವರಿಗೆ, ನನಗೆ ಪ್ರತಿ ವಾರ ಹಣ ಕೊಡ್ತಾರೆ. ಹಾಗೆಯೇ ನಾನು ಹೂವನ್ನು ಈಗ ನನಗೆ ಬೇರೆಯವರು ಕೇಳ್ತಾರೆ ನೋಡಿ, ನಮ್ಮ ನೇಬರ್ ಆಗಿರ್ಬೋದು ಅಥವಾ ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲೆಲ್ಲ ನನ್ನ ಹತ್ರ ಮಲ್ಲಿಗೆ ಹೂವನ್ನು ಕೇಳ್ತಾರೆ. ಆವಾಗ ನಾನು ಅವರಿಗೆ ಕೊಡ್ತೇನೆ. ಆ ದಿವಸ ನನಗೆ ಕಟ್ಟೆಗೆ ಹೂವನ್ನು ಕೊಡಲಿಕ್ಕೆ ಆಗೋದಿಲ್ಲ. ಆವಾಗ ಕಟ್ಟೆಯಲ್ಲಿ ಕೊಡುವಂತಹ ಏನು ನಾವು ಬುಕ್ಸ್ ಕೊಡ್ತೇವೆ ನೋಡಿ, ಆ ಡೇಟಿಗೆ ನಾವು ಡ್ಯಾಶ್ ಡ್ಯಾಶ್ ಅಂತ ಹಾಕಿ ಬಿಡ್ತೇನೆ. ನಾನು ಹೊರಗಡೆ ಹೂವನ್ನು ಕೊಡುವಾಗ ಆ್ಯಪಲ್ಲಿ ನನಗೇನು ರೇಟ್ ಇರುತ್ತೆ ನೋಡಿ, ಅದೇ ರೇಟಿಗೆ ನಾನು ಹೂವನ್ನು ಸೇಲ್ ಮಾಡೋದು. ಹಾಗೆಯೇ ಇದು ಏನು ಅಂಗಡಿ ರೇಟಲ್ಲಿ ನಾನು ಸೇಲ್ ಮಾಡೋದಿಲ್ಲ. ಯಾಕಂತ ಹೇಳಿದರೆ ಅಂಗಡಿಯಲ್ಲಿ ತೀರಾ ರೇಟ್ ಜಾಸ್ತಿ ಇರ್ತದೆ. ಅವರು ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ಕೇಳ್ತಾರೆ ಹೂ. ಒಮ್ಮೆ ತಗೊಂಡವರು ಮತ್ತೆ ಖಂಡಿತ ತಗೊಳ್ತಾರೆ. ಯಾಕಂತ ಹೇಳಿದರೆ ಅವ್ರಿಗೆ ಇಷ್ಟ ಆಗ್ತದೆ. ಕೆಲವರೆಲ್ಲ ರೆಗ್ಯುಲರಾಗಿ ಮಲ್ಲಿಗೆಯನ್ನು ಮನೆಗೆ ಕೊಂಡೋಗ್ತಾರೆ, ದೇವರಿಗೆ ಹಾಕಲಿಕ್ಕಾಗಿರ್ಬೋದು, ಅಥವಾ ಕೆಲವರಿಗೆ ತಲೆಗೆ ಮುಡಿಯುವುದಂತೇಳಿದರೆ ತುಂಬ ಇಷ್ಟ ಇರ್ತದೆ, ಅಂಥವರೆಲ್ಲ ಕೊಂಡೋಗ್ತಾರೆ ಸ್ನೇಹಿತರೆ. ತುಂಬ ಜನ ನನ್ನ ಹತ್ರ ಕೊಂಡೋಗ್ತಾರೆ. ಲಾಸ್ಟ್ ವೀಕ್ ಒಂದು ವಾರ ಫುಲ್ಲು ನಾನು ಹೊರಗಡೆನೇ ಮಲ್ಲಿಗೆ ಕೊಟ್ಟದ್ದು. ಅಂದರೆ ನಮ್ಮೂರಲ್ಲಿ ಬ್ರಹ್ಮಕಲಶ ಆಗ್ತಾಯಿತ್ತು. ಸೊ ಅಲ್ಲಿಗೆ ಅವರು ನನಗೆ ಹೂ ಬೇಕು, ಒಂದು ವಾರ ಇದ್ದದ್ದು ಎಷ್ಟು ಹೂ ಉಂಟು ನೋಡಿ ಅಷ್ಟೆಲ್ಲ ನನಗೆ ಕೊಡಿ, ನಾನು ನಿಮಗೆ ಒಂದು ವಾರ ಬಿಟ್ಟು ನಿಮಗೆ ನಿಮ್ಮ ಪೇಮೆಂಟನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಬಟ್ ನನಗೆಲ್ಲ ಅವರು ಪಾಪ ಪೇಮೆಂಟನ್ನು ಗೂಗಲ್ ಪೇ ಮಾಡಿ ಕ್ಲಿಯರ್ ಮಾಡಿದ್ದಾರೆ. ತುಂಬ ಖುಷಿ ಆಗ್ತದೆ. ಏನಕ್ಕೆ ಅಂತ ಹೇಳಿದರೆ ಅಲ್ಲಿ ನಮಗೆ 1 ರೂಪಾಯಿ ಕೂಡ ಕಟ್ಟಿಲ್ಲ. ಹಾಗಂತ ಹೇಳಿ ನಾನು ಒಟ್ಟಾರೆ ರೇಟ್ ಹೇಳೋದಿಲ್ಲ. ನನಗೆ ಏನು ಏನು ಮಾರುಕಟ್ಟೆಯಲ್ಲಿ ಕೊಡ್ತಾರೆ ನೋಡಿ, ಅಷ್ಟು ಕೊಟ್ಟರೆ ಸಾಕು, ಅದಕ್ಕಿಂತ ನನಗೆ ಜಾಸ್ತಿ ಬೇಡ. ಅಂಗಡಿಯವರು ಯಾವ ರೇಟಿಗೆ ಬೇಕಾದರೂ ಸೇಲ್ ಮಾಡಬಹುದು ಸ್ನೇಹಿತರೆ, ಬಟ್ ನಮಗೆ ಹಾಗೆ ಆಗೋದಿಲ್ಲಲ್ಲ, ನನಗೆ ಹಾಗೆ ಆಗೋದಿಲ್ಲ, ಬೇರೆಯವ್ರದ್ದು ನಂಗೆ ಗೊತ್ತಿಲ್ಲ. ನಾನು ಆ್ಯಪಲ್ಲಿ ಏನು ರೇಟ್ ಬರುತ್ತೆ ನೋಡಿ ಅದನ್ನು ಸೇಲ್ ಮಾಡೋದು. ತಿಂಗಳಿಗೆ ಒಂದು ಖಂಡಿತವಾಗಿಯೂ ನಾನು ಹೇಳ್ತೇನೆ, ಒಂದು 20,000, 20,000ಕ್ಕಿಂತ ಜಾಸ್ತಿ ದುಡಿಬೋದು. ಹಾರ್ಡ್ ವರ್ಕ್ ನನಗೆ 20,000 ಪ್ಲಸ್ ಆದದ್ದು ಉಂಟು ಅಕ್ಟೋಬರ್ ತಿಂಗಳಲ್ಲಿ. ಯಾಕಂತೇಳಿದರೆ ಆವಾಗ ಹೈ ರೇಟ್ ಇತ್ತು, ಹೂವು ಕೂಡ ಇತ್ತು ನನಗೆ ಆ ಸಂದರ್ಭದಲ್ಲಿ. ಮೊನ್ನೆ 2024 ಅಕ್ಟೋಬರಲ್ಲಿ ನನಗೆ ತುಂಬ ಹೂವು ಆಗ್ತಾಯಿತ್ತು. ಹಾಗೆಯೇ ರೇಟು ಕೂಡ ತುಂಬ ರೇಟ್ ಚೆನ್ನಾಗಿತ್ತು. ನಿಮ್ಗೆ ಗೊತ್ತು ನವರಾತ್ರಿಯಲ್ಲಿ ಎಷ್ಟು ರೇಟ್ ಇರುತ್ತೆ ಅಂತ. ಬಟ್ ಆವಾಗ ನನಗೆ 20,000 ಕ್ರಾಸ್ ಆದದ್ದು ಉಂಟು. ಬಟ್ ತುಂಬ ಖುಷಿ ಅಂತ ಆಗ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಒಂದು ಮನೆಯಲ್ಲಿ ಸುಮ್ಮನೆ ನಾವು ಕೂತಿರ್ತೀವಿ ಅಂದರೆ ಗಂಡನಿಗೆ ಲಂಚ್ ಬಾಕ್ಸ ಅಥವಾ ತಿಂಡಿ ಮಾಡಿ ಪ್ರಿಪೇರ್ ಮಾಡಿ ಅಥವಾ ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ಅವರ ಕೆಲಸ ಕಾರ್ಯಗಳಲ್ಲೇ ನಾವು ಇರ್ತೇವೆ. ಅವರು ಕೆಲಸಕ್ಕೆ ಹೋದ ನಂತರ, ಮಕ್ಕಳು ಸ್ಕೂಲಿಗೆ ಹೋದ ನಂತರ ನಾವು ನಮ್ಮ ಪಾಡಿಗೆ ನಾವು ಇರ್ತೇವೆ. ಅಂದರೆ 1 ರೂಪಾಯಿ ಕೂಡ ನಾವು ದುಡಿಯುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಸ್ನೇಹಿತರೆ, ನಾನೊಂದು ಮಲ್ಲಿಗೆ ಕೃಷಿಯನ್ನು ಚಾಯ್ಸ್ ಮಾಡಿದ್ದು ತುಂಬಾ ಸಂತೋಷ ಇದೆ, ತುಂಬಾ ಪ್ರೌಡ್ ಫೀಲ್ ಇದೆ. ಏನಕ್ಕೆ ಅಂತ ಹೇಳಿದರೆ, ಸುಮ್ಮನೆ ನಾವೀಗ ಬೆಳಗ್ಗೆ 9 ಗಂಟೆಗೆ ಹೋಗಿ ಸಾಯಂಕಾಲ 6 ಗಂಟೆವರೆಗೆ ದುಡಿತೇನೆ ಅಂತ ಹೇಳಿದರು ಖಂಡಿತ ಯಾರು ನಿಮಗೆ 20,000 ಬಿಡಿ, ಒಂದು 15,000 ಕೊಡೋದಿಲ್ಲ. ಅಷ್ಟು ನೀವು 15,000 ನಿಮಗೆ ಸಿಗ್ತದೆ ಅನ್ನೋ ಹಾಗಿದ್ರೆ ನಿಮಗೆ ಅಷ್ಟು ಹಾರ್ಡ್ ವರ್ಕ್ ಇದೆ. ಒಂದು ನಿಮಿಷನೂ ಬ್ರೇಕ್ ಇಲ್ಲದೆ ದುಡಿದರೆ ನನಗೆ ಗೊತ್ತಿಲ್ಲ ಸ್ನೇಹಿತರೆ, ಸ್ಟಾರ್ಟಿಂಗಲ್ಲಿ ಅಥವಾ ಒಂದು 4-5 ವರ್ಷ ಎಕ್ಸ್ಪೀರಿಯನ್ಸ್ ಆದವರಿಗೆ ಕೂಡ 15,000 ಸಂಬಳ ಇರುವುದಿಲ್ಲ. ಬಟ್ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು ಮಲ್ಲಿಗೆ ಕೃಷಿ. ಹಾಗಂತ ಹೇಳಿ 15,000 ಸಿಗ್ತದೆ ಅಂತ ಹೇಳಿ ನಾಳೆ ನೀವು ಏನು 100 ಗಿಡ ತಂದು ಹಾಕಬೇಡಿ ಹಾಕಬೇಡಿ ಅಂತ ಹೇಳೋದಿಲ್ಲ ಸ್ನೇಹಿತರೆ, ತಪ್ಪಾಯಿತು. ಹಾಕಿ. ಕಷ್ಟ ಇದೆ ಸ್ನೇಹಿತರೆ, ತುಂಬಾ ನೀವು ಹಾರ್ಡ್ ವರ್ಕ್ ಮಾಡಬೇಕು. ನಿಮ್ಮ ಕೈಯಲ್ಲಿ 100% ನೀವು ಹಾರ್ಡ್ ವರ್ಕ್ ಮಾಡ್ತೀರಿ ಅಥವಾ ಎಲ್ಲದಕ್ಕೂ ನೀವು ಪ್ರಿಪೇರ್ ಆಗ್ತೀರಿ, ಎಲ್ಲದಕ್ಕೂ ನೀವು ರೆಡಿ ಇದ್ದೀರಿ ಅನ್ನುವ ಹಾಗಿದ್ದರೆ, ಲಾಭ ನಷ್ಟವನ್ನು ಸಮಾನವಾಗಿ ನೀವು ಸ್ವೀಕರಿಸ್ತೀರಿ ಅನ್ನುವ ಹಾಗಿದ್ದರೆ ಖಂಡಿತವಾಗಿಯೂ ನೀವು ಮಾಡಬಹುದು, ಏನೂ ಪ್ರಾಬ್ಲಮ್ ಇಲ್ಲ. ನೀವು ಎಲ್ಲದನ್ನು ಫೇಸ್ ಮಾಡಲಿಕ್ಕೆ ಮೊದಲು ರೆಡಿಯಾಗಿರಬೇಕು. ಮತ್ತು ರೇಟೆಲ್ಲ ಕಡಿಮೆ ಇರುವಾಗ ಕುಗ್ಗೋದು, ರೇಟ್ ಜಾಸ್ತಿ ಇರುವಾಗ ಖುಷಿ ಆಗೋದು ಅಂಥದ್ದೆಲ್ಲ ಬೇಡ. ಅದನ್ನು ಈಕ್ವಲ್ ಆಗಿ ಸ್ವೀಕರಿಸಿ. ಯಾಕಂತ ಹೇಳಿದರೆ ಈಗ ನೋಡಿ, ನವರಾತ್ರಿಯಲ್ಲಾಗಿರ್ಬೋದು, ಜನ್ವರಿಯಲ್ಲಿ, ಡಿಸೆಂಬರಲ್ಲೆಲ್ಲ ಹೈ ರೇಟ್ ಇತ್ತು. ಅದೇ ನಿಮಗೆ ಅವಾಗಷ್ಟು ಹೂವಾಗೋದಿಲ್ಲ. ಅದೇ ನಿಮಗೆ ಇವಾಗ ಯಾವಾಗ ಏಪ್ರಿಲ್ ಮತ್ತು ಮೇ ಬರಲಿ, ರೇಟ್ ಏನೂ ಇರುವುದಿಲ್ಲ. ಏನೂ ಇರುವುದಿಲ್ಲ ಅಂತ ಹೇಳಿದರೆ ಅಟ್ಟಿಗೆ 120 ರೂಪಾಯಿ, 130 ರೂಪಾಯಿ ಅಷ್ಟು ಡೌನಿಗೆ ಬರ್ತದೆ ಸ್ನೇಹಿತರೆ. ಅಂದರೆ ಅಲ್ಲಿ ಒಂದು ಚೆಂಡಿಗೆ 20 ರೂಪಾಯಿ. ಆ ಒಂದು ಚೆಂಡು ಕಟ್ಟಲಿಕ್ಕೆ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ. ಹಾಗಾಗಿ ನಾನು ಹೇಳೋದು ಅಂದರೆ ರೇಟ್ ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ, ಎಲ್ಲ ಡಿಪೆಂಡ್ಸ್ ನಮ್ಮ ಮೇಲೇ ಇರೋದು. ಅದಕ್ಕೆ ನಾನು ಹೇಳೋದು ಆದಷ್ಟು ಏನಂತ ಹೇಳಿದರೆ, ಸ್ವಲ್ಪ ನಾವು ಅಂದರೆ ಕಡಿಮೆ ಖರ್ಚು ಮಾಡಬೇಕು ಮಲ್ಲಿಗೆ ಕೃಷಿಗೆ. ಯಾವಾಗ ರೇಟ್ ಹೈ ಆಗ್ತದೆ, ಯಾವಾಗ ರೇಟ್ ಡೌನ್ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದೇ ನೋಡಿ, ನಿಮಗೆ ಈಗ ಫೆಬ್ರವರಿಯಲ್ಲಿ ರೇಟ್ ತುಂಬಾ ಕಡಿಮೆ ಇದೆ. ತುಂಬ ಕಡಿಮೆ ಅಂದರೆ 1000ಕ್ಕಿಂತ ಮೇಲೆ ಹೋದದ್ದು ಒಂದೆರಡು ಮೂರು ದಿನ ಇರ್ಬೋದಷ್ಟೇ. ಅದು ಬಿಟ್ಟರೆ ನಿಮಗೆ 1000ದ ಒಳಗೇ ರೇಟ್ ಇದೆ. ಮೊನ್ನೆ ಒಂದು ವಾರದಿಂದ ಅರೌಂಡು, ಹೌದು, 500, 600, 550, 450, 480 ಅದೇ ರೇಂಜಲ್ಲಿತ್ತೆ ವಿನಃ ಇಲ್ಲ. ಇವತ್ತು 900 ರೇಟ್ ಇದೆ. ಇವತ್ತು 19, 18 ತಾರೀಕು, ನನಗೆ ಡೇಟ್ ಕೂಡ ಸರಿ ನೆನಪಿಲ್ಲ, 18 ಅಥವಾ 19 ಅಷ್ಟೇ. ಇವತ್ತು ಮಂಗಳವಾರ. ಸ್ನೇಹಿತರೆ, ನಾನು ನಿಮಗೆ ಏನಕ್ಕೆ ಈ ವಿಡಿಯೋ ಮಾಡಿ ತಿಳಿಸಿದೆ ಅಂತ ಹೇಳಿದರೆ ಸ್ನೇಹಿತರೆ, ತುಂಬ ಕಷ್ಟ ಇದೆ. ಕಷ್ಟಪಟ್ಟರೆ ಖಂಡಿತ ನಮಗೆ ಒಂದಲ್ಲ ಒಂದು ದಿನ ಒಳ್ಳೆ ದಿನ ಬರ್ತದೆ ಸ್ನೇಹಿತರೆ. ಇವಾಗಿನ ನಾನು ರೇಟ್ ಹೇಳಿದೆ ಅಂದರೆ 2025ರಲ್ಲಿ ನಾನು ದುಡಿದಂತಹ ಅಮೌಂಟ್ ಹೇಳಿದೆ. ನಾನು ಫಸ್ಟ್ ಮಲ್ಲಿಗೆ ಕೃಷಿಯನ್ನು ಮಾಡಿದಾಗ 2023ಯಲ್ಲಿ ಎಲ್ಲ ನನಗೆ ನಾನು ವಾರಕ್ಕೆ 150 ರೂಪಾಯಿ, 160 ರೂಪಾಯಿ ವಾರಕ್ಕೆ ಸ್ನೇಹಿತರೆ, ತಿಂಗಳಿಗೆಲ್ಲ ದುಡಿದದ್ದುಂಟು, 1,500 ದುಡ್ದದ್ದುಂಟು ಇತ್ತು. ಅಷ್ಟೇನು ನನಗೆ ರೇಟೆಲ್ಲ ಸಿಗ್ತಾ ಇರಲಿಲ್ಲ, ಅಂದರೆ ಅಷ್ಟು ಹೂವಾಗ್ತಾ ಇರಲಿಲ್ಲ ನನಗೆ. ಆಗ ಅದರ ಬಗ್ಗೆ ಅಷ್ಟು ಐಡಿಯಾನೂ ಇರಲಿಲ್ಲ. ಬಟ್ ಇವಾಗ ನನಗೆ ಏನು ಅದರಲ್ಲಿ ನನಗೆ ತುಂಬ ಸ್ಟಡಿ ಮಾಡಿ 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 ಇವಾಗ ಯಾವ ಸಂದರ್ಭದಲ್ಲಿ ಗೊಬ್ಬರ ಹಾಕಬೇಕು, ಯಾವ ಸಂದರ್ಭದಲ್ಲಿ ಜಾಸ್ತಿ ರೇಟ್ ಆಗ್ತದೆ ಅನ್ನೋ ಒಂದು ನನಗೆ ತಲೆಯಲ್ಲಿದೆ, ಗೊತ್ತಿರ್ತದೆ ಸ್ನೇಹಿತರೆ, ನಂಗೆ ಗೊತ್ತಾಗಿದೆ. ಹಾಗಾಗಿ ನಾನು ನೋಡಿ ಈಗ ಜನವರಿಯಲ್ಲಿ ಯಾವುದೇ ಗೊಬ್ಬರ ಆಗಿರಲಿ, ಸ್ಪ್ರೇ ಆಗಲಿ ಹಾಕಲಿಲ್ಲ ನಾನು. ಏನಕ್ಕೆ ಅಂತ ಹೇಳಿದರೆ ಫೆಬ್ರವರಿಯಲ್ಲಿ ರೇಟು ತುಂಬಾ ಕಡಿಮೆ ಇರ್ತದೆ, ಅದಕ್ಕೋಸ್ಕರ ನಾನು ಅಷ್ಟು ಎಫರ್ಟ್ ಹಾಕಲಿಲ್ಲ. ಅಂದರೆ ಇರಲಿ, ರೇಟೇನಷ್ಟು ಇಲ್ಲಲ್ಲ, ಸುಮ್ಮನೆ ನಾವು ಅಷ್ಟು ಕಷ್ಟಪಟ್ಟು ಅಂದರೆ ಸಿಗ್ತದೆ ನೋಡಿ. 100 ರೂಪಾಯಿ ಅಂತ ಹೇಳಿದರು, ಒಂದು ಅಟ್ಟಿ ಅಂತ ಹೇಳಿದರು ನಿಮಗೆ 500 ರೂಪಾಯಿ ಸಿಗ್ತದೆ. ಒಂದು ಚೆಂಡಿಗೆ 100 ರೂಪಾಯಿ ಅಂದರು, ಸಾರಿ, 4 ಚೆಂಡು ಒಂದು ಅಟ್ಟಿ ಅಂದರೆ ನಿಮಗೆ ಒಂದು 400 ರೂಪಾಯಿ ಸಿಗ್ತದೆ. ಅರೌಂಡ್ 400 ರೂಪಾಯಿ ದಿನಕ್ಕೆ ನೀವು 400 ರೂಪಾಯಿ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ನಿಮಗೆ ಎಲ್ಲೂ ಕೊಡಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಹಾಗಾಗಿ ನಾನೊಂದು ಮಲ್ಲಿಗೆ ಕೃಷಿ ಒಂದು ಉತ್ತಮವಾದ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ತೇನೆ. ಯಾರಿಗೆಲ್ಲ ಮಾಡಲಿಕ್ಕೆ ಇಂಟ್ರೆಸ್ಟ್ ಉಂಟು ನೋಡಿ, ಖಂಡಿತವಾಗಿಯೂ ನಾನು ಅವರಿಗೆ ಸಪೋರ್ಟ್ ಕೊಡ್ತೇನೆ. ನನಗೆ ಗೊತ್ತಿರುವಂತಹ ವಿಷಯಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾವು ಮನೆಯಲ್ಲೇ ಕುಳಿತು ಏನಾದರೂ ಒಂದು ದುಡಿಬೇಕು ಸ್ನೇಹಿತರೆ. ನನ್ನಮ್ಮ ಯಾವಾಗಲೂ ಹೇಳ್ತಾಯಿದ್ರು, ನಿನಗೆ ಒಳ್ಳೆ ಗಂಡ ಸಿಕ್ಕಿದ್ದಾನೆ, ನೀನು ಏನು ಕೇಳಿದರೂ ಕೊಡ್ತೇನೆ. ನಿಜ ಸ್ನೇಹಿತರೆ, ನಾನು ಏನು ಕೇಳಿದರೂ ಅವ್ರು ನನಗೆ ಕೊಡ್ತಾರೆ, ಇಲ್ಲ ಅಂತ ಇಲ್ಲವೇ ಇಲ್ಲ. ಹಾಗಾಗಿ ನಾನು ದುಡಿಲಿಕ್ಕೆ ಹೋಗಲೇ ಇಲ್ಲ. ಮದುವೆ ಆದ ನಂತರ ನಾನು ಕೆಲಸಕ್ಕೆ ಹೋಗಲಿಲ್ಲ. ಹಾಗಂತ ಹೇಳಿ ನನ್ನಮ್ಮ ಯಾವಾಗಲೂ ಹೇಳೋದು, ಯಾವಾಗಲೂ ಗಂಡನಿಗೆ ಡಿಪೆಂಡ್ ಆಗಿರಬಾರ್ದು, ನಮ್ಮ ಹಣದಲ್ಲಿ ನಾವು ಸ್ವಲ್ಪ ದುಡಿಬೇಕು, ಸೇವಿಂಗ್ಸ್ ಮಾಡಬೇಕು. ನೀನು ಇಂತಹ ಒಂದು ವಯಸ್ಸಲ್ಲಿ ಸುಮ್ಮನೆ ಕೂತು ತಿನ್ನೋದು, ಮೊಬೈಲ್ ನೋಡೋದು, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಒಂದು ಟೈಲರಿಂಗ್ ಕ್ಲಾಸಿಗೆ ಹೋಗು ನೀನು ಅಂತ ಹೇಳಿ ನನ್ನಮ್ಮ ನನಗೆ ಯಾವಾಗಲೂ ಫೋರ್ಸ್ ಮಾಡ್ತಾಯಿದ್ರು, ಯಾವಾಗಲೂ ಹೇಳ್ತಾಯಿದ್ರು. ಅಂದರೆ ಅವ್ರು ಹೇಳ್ತಾ ಇರೋದು ತುಂಬ ಒಳ್ಳೆಯದು, ಏನು ಕೆಟ್ಟದಂತಲ್ಲ. ನನ್ನಮ್ಮ ಹೇಳೋದು, ನೀನು ದಿನಕ್ಕೆ ಒಂದು ಬ್ಲೌಸ್ ಹೊಲಿದರೆ ಸಾಕು ಮಗ. ಯಾಕಂತ ಹೇಳಿದರೆ ಒಂದು ನಿಮಗೆ ಅಲ್ಲಿ 300ರಿಂದ 350 ರೂಪಾಯಿ ತಗೊಳ್ತಾರೆ. ಅಂದರೆ ನಾರ್ಮಲ್ ಬ್ಲೌಸ್, ಏನು ಡಿಸೈನ್ ಇದು ಗೊತ್ತು ಬಿಡಿ, ನಮ್ಮದು ಒಂದು ಬ್ಲೌಸ್ ಹೊಲಿಯೋದಿದ್ರೆ ಅಲ್ಲಿ 800 1000ಕ್ಕಿಂತ ಮೇಲೇ ಹೋಗ್ತದೆ. ಯಾಕಂತ ಹೇಳಿದರೆ ನಾವು ಹಾಕುವಂಥ ರೀತಿ ಹಾಗೆ ಇರ್ತದೆ. ಬಟ್ ನನ್ನಮ್ಮ ಹೇಳೋದು ಯಾವಾಗಲೂ ನಾರ್ಮಲ್ ಬ್ಲೌಸ್ ಒಂದು ಹೊಲಿದ್ರು ಒಂದು 350 ರೂಪಾಯಿ ಆದರೂ ಇರುತ್ತೆ, ಎಲ್ಲ ಬಿಟ್ಟು ನಿಮಗೊಂದು 200 ರೂಪಾಯಿ ಆದರೂ ಉಳಿತದೆ. ತಿಂಗಳಿಗೊಂದು ಆರಾಮದಲ್ಲಿ 8-9 ಸಾವಿರ ನಿಮಗೆ ರೌಂಡ್ ನಿನಗೆ ಸಂಪಾದಿಸ್ಬೋದು. ನಿನಗೆಲ್ಲ ಅಂದರೂ ನಿನ್ನ ಮಕ್ಕಳಿಗಾದರೂ ಆಗ್ತದಲ್ಲ, ಸುಮ್ಮನೆ ಕೂರಬೇಡ, ಏನಾದರೂ ಒಂದು ಮಾಡು, ನೀನು ಒಂದು ನಿನ್ನ ಕೆಲಸಕ್ಕೆ ಆದರೂ ಹೋಗು ಅಂತ ಹೇಳ್ತಾಯಿದ್ರು. ನಿನಗೆ ಎಜುಕೇಷನ್ ಕೊಟ್ಟಿದ್ದೇನೆ, ಅದನ್ನು ಕೂಡ ನೀನು ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳಿ ಯಾವಾಗಲೂ ಹೇಳ್ತಾಯಿದ್ರು. ನಾನು ಅದನ್ನು ತಲೆಗೆ ಹಾಕ್ತಾನೇ ಇರಲಿಲ್ಲ. ಅವ್ರು ಹೇಳ್ತಾಯಿದ್ರು, ನಾನು ಈ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಬಿಡ್ತಾ ಇದ್ದೆ. ಬಟ್ ಯಾವಾಗ ಅಂತ ಹೇಳಿದರೆ ನನಗೆ ಒಂದು ಸಲ ಯೂಟ್ಯೂಬಲ್ಲಿ ನೋಡಿದೆ, ಮಲ್ಲಿಗೆ ಕೃಷಿಯಲ್ಲಿ ನಾನು ಎಷ್ಟು ಸಂಪಾದಿಸ್ತೇನೆ, ಮಲ್ಲಿಗೆ ಕೃಷಿ ತುಂಬ ಒಳ್ಳೆಯ ಪ್ಲ್ಯಾಟ್ಫಾರ್ಮ್, ಏನು ಕಷ್ಟ, ಅಷ್ಟೊಂದು ಕಷ್ಟ ಇಲ್ಲ ಅಂತ ಹೇಳಿದರು. ಸೊ ನಾನು ಅದನ್ನು ಪಾಸಿಟಿವ್ ಆಗಿ ತಗೊಂಡು ನನ್ನ ಹಸ್ಬೆಂಡಿಗೆ ತಿಳಿಸಿ ನಾನು ಮಲ್ಲಿಗೆ ಕೃಷಿಯನ್ನು ಮಾಡಿದೆ ಸ್ನೇಹಿತರೆ. ಅದರ ಬಗ್ಗೆ ನಾನು ಡೀಟೇಲ್ಸ್ ಆಗಿ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೇನೆ, ಯಾಕಂತ ಹೇಳಿದರೆ ಅದು ಲಾಂಗ್ ವೀಡಿಯೋ ಆಗ್ತದೆ, ಅದಕ್ಕೋಸ್ಕರ. ಸ್ನೇಹಿತರೆ, I hope ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಸ್ನೇಹಿತರೆ, ನನ್ನ ಒಂದು ತಿಂಗಳ ಸಂಬಳ 20,000 ಕ್ರಾಸ್ ಆಗಿದೆ. ತುಂಬ ಸಂತೋಷ ಇದೆ ಸ್ನೇಹಿತರೆ, ಅದರ ಬಗ್ಗೆ ಎರಡು ಮಾತಿಲ್ಲ. ಹಾಗೇನೆ ಹಾಗಂತ ಕೇಳಿ ನನಗೆ ಪ್ರತಿ ತಿಂಗಳು 20,000 ಸಿಗ್ತದಾ? ನೋ ಸ್ನೇಹಿತರೆ, ಇಲ್ಲ. ನಾನು ನಿಜ ನಿಮಗೆ ಒಪಿನಿಯನ್ ಹೇಳ್ತೇನೆ, ಜೆನ್ಯೂನ್ ಆಗಿ ಹೇಳ್ತೇನೆ. ನೀವು ಕೇಳ್ಬೋದು ನನ್ನ ಹತ್ರ, ಮೇಡಮ್ ನಿಮಗೆ ಪ್ರತಿ ತಿಂಗಳು 20,000 ಸಿಗುತ್ತಾ ಅಥವಾ ಪ್ರತಿ ತಿಂಗಳು ನಿಮಗೆ 15,000 ಸಿಗ್ತದಾ? ಇಲ್ಲ. ಅಥವಾ ನೀವು ಕೇಳ್ಬೋದು, ಪ್ರತಿ ವಾರ ನಿಮಗೆ 8,500 ಸಿಗ್ತದಾ, ಪ್ರತಿ ವಾರ ನಿಮಗೆ 2,500 ಸಿಗ್ತದಾ ಅಂತ ಕೇಳ್ಬೋದು. ಇಲ್ಲ, ಅದು ಡಿಪೆಂಡ್ಸ್, ನಾವು ಏನು ಮಲ್ಲಿಗೆ ಕೊಡ್ತೇವೆ ನೋಡಿ, ಅದರ ನಮಗೆ ಪ್ರತಿಫಲ ಸಿಗ್ತದೆ. ಅಂದರೆ ನಾನೊಂದು ನಿಮಗೆ ಸಿಂಪಲಾಗಿ ಹೇಳಬೇಕಂತ ಹೇಳಿದರೆ, ನಾವು ಏನು ಕಷ್ಟಪಟ್ಟಿರ್ತೇವೆ ನೋಡಿ, ಅದರ ಪ್ರತಿಫಲ ನಮಗೆ ಸಿಗ್ತದೆ ಸ್ನೇಹಿತರೆ. ತುಂಬ ಖುಷಿ ಅಂತ ಅನ್ನಿಸ್ತದೆ. ಯಾಕಂತ ಹೇಳಿದರೆ ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು ನಾನು 12:30 ತನಕ ನಾನು ತುಂಬಾ ಬ್ಯುಸಿ ಇರ್ತೇನೆ, ಯಾರ ಫೋನ್ ಅಟೆಂಡ್ ಮಾಡೋದಿಲ್ಲ. ಎಮರ್ಜೆನ್ಸಿ ಕಾಲ್ ಅಂತ ಇದ್ದರೆ ಮಾತ್ರ. ನನ್ನ ಅಮ್ಮನಿಗೂ ನಾನು ಹೇಳಿದ್ದೇನೆ, ನನಗೆ 12:30 ಗಂಟೆ ತನಕ ಕಾಲ್ ಮಾಡಬಾರ್ದು. ಇನ್ ಕೇಸ್ ಎಮರ್ಜೆನ್ಸಿ ಇದೆ, ಏನೋ ಒಂದು ವಿಷಯ ಇದೆ ನನಗೆ ತಿಳಿಸಬೇಕು ಅನ್ನೋ ಹಾಗಿದ್ರೆ ಖಂಡಿತವಾಗಿ ಮಾಡ್ಬೋದು, ಇಲ್ಲ ಅಂದರೆ ನನಗೆ 12:30 ತನಕ ಫೋನ್ ಮಾಡಲೇಬಾರ್ದು ಅಂತ ಹೇಳಿದ್ದೇನೆ. ಹಾಗಾಗಿ ನನ್ನ ಅಮ್ಮ ಮಾಡೋದಿಲ್ಲ. ಇನ್ನು ಎಮರ್ಜೆನ್ಸಿ ಇದ್ದರೆ ಮಾತ್ರ. ಮತ್ತು ನಾನು ಯಾರ ಕಾಲ್ ಬಂದರೂ ನಾನು ರಿಸೀವ್ ಮಾಡೋದಿಲ್ಲ. ಯಾಕಂತ ಹೇಳಿದರೆ ನನಗೆ ಮುಖ್ಯ ಅಲ್ಲಿ ಮಲ್ಲಿಗೆ ಹೂ ಕಟ್ಟಿ ನನಗೆ ಮಾರುಕಟ್ಟೆಗೆ ಕೊಡಬೇಕು. 12:30 ಕ್ರಾಸ್ ಆದರೆ ಅಥವಾ ಹತ್ರ ಹತ್ರ 1 ಗಂಟೆ ಆದರೆ ನನಗೆ ಅಲ್ಲಿ ಕಿರಿಕಿರಿ ಮಾಡ್ತಾರೆ. ಹಾಗಾಗಿ ನಾನು ಯಾರ ಫೋನನ್ನು ರಿಸೀವ್ ಮಾಡೋದಿಲ್ಲ. ಮೊಬೈಲನ್ನು ಎದುರಲ್ಲಿ ಇಡ್ತೇನೆ, ಮೊಬೈಲ್ ಸೈಲೆಂಟ್ ಇಡ್ತೇನೆ. ಅನಿವಾರ್ಯ ಅನ್ನೋ ಹಾಗಿದ್ದರೆ ನಾನು ಕಾಲ್ ರಿಸೀವ್ ಮಾಡ್ತೇನೆ. ಅಂದರೆ ಒಂದು ನನ್ನ ಹಸ್ಬೆಂಡ್ ಫೋನ್ ಮಾಡಿದರೆ ಅವರು ಹಾಗೆಯೇ ಮಾಡೋದಿಲ್ಲ. ಇನ್ನು ಏನಾದರೂ ಎಮರ್ಜೆನ್ಸಿ ಇದ್ದರೆ, ಬಿಸ್ನೆಸ್ ಇದೆ ಏನಾದರೂ ಕೇಳಲಿಕ್ಕಿದ್ರೆ ಅಥವಾ ನಮ್ಮ ಏನಾದರೂ ಒಂದು ಹೇಳಲಿಕ್ಕಿದೆ, ಎಮರ್ಜೆನ್ಸಿ ಅನ್ನೋ ಹಾಗಿದ್ರೆ ಮಾತ್ರ ಅವರು ಕಾಲ್ ಮಾಡೋದು. ಇಲ್ಲಾಂದರೆ ನನಗೆ ಕೂಡ 1 ಗಂಟೆವರೆಗೆ ಅವರು ಕಾಲ್ ಮಾಡೋದಿಲ್ಲ. ಹಾಗಾಗಿ ನಾನು 1 ಗಂಟೆ ತನಕ, ನನ್ನ 12:30 ಅಂತೂ ಖಂಡಿತ ಅಲ್ಲಿವರೆಗೆ ನಾನು ಮೊಬೈಲ್ ಮುಟ್ಟುವುದೇ ಇಲ್ಲ. ಒಂದು 12:30 ಅಂತ ಹೇಳಿದರೆ ನಾನು ಹೂ ಕೊಟ್ಟು ಮನೆಗೆ ಬರುವಾಗ 1 ಗಂಟೆ ಆಗ್ತದೆ. ಅಲ್ಲಿವರೆಗೆ ನನ್ನ ಮೊಬೈಲ್ಗೆ ಫುಲ್ ರೆಸ್ಟೇ ಇರ್ತದೆ. ಆಮೇಲೆ ನಾನು ಮನೆಗೆ ಬಂದು ಸ್ವಲ್ಪ ಏನಾದರೂ ಕೆಲಸ ಬಾಕಿದರೆ ಕೆಲಸ ಮುಗಿಸಿ, ಮೊಬೈಲಲ್ಲಿ ಏನಾದರೂ ವೀಡಿಯೋ ಮಾಡಲಿಕ್ಕಿದ್ರೆ ವೀಡಿಯೋ ಮಾಡಿ, ಮತ್ತು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಮಕ್ಕಳು ಬರ್ತಾರೆ ಸ್ನೇಹಿತರೆ. ತುಂಬ ಹಾರ್ಡ್ ವರ್ಕ್ ಮಾಡ್ತೇನೆ. 20,000 ಅಂತೂ ಸುಲಭದಲ್ಲಿ ಸಿಗುವುದಿಲ್ಲ ಸ್ನೇಹಿತರೆ, ಅಥವಾ ಒಂದು 15,000ನೇ ಆಗಲಿ ಖಂಡಿತವಾಗಿ ಸುಲಭದಲ್ಲಿ ಸಿಗುವುದಿಲ್ಲ. ತುಂಬಾ ಹಾರ್ಡ್ ವರ್ಕ್ ಮಾಡ್ತೇನೆ ನಾನು. ಅದರ ಹಿಂದೆ ಎಷ್ಟು ಪರಿಶ್ರಮ ಹಾಕ್ತೇನೆ ಅಂತ ಹೇಳಿ ಖಂಡಿತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಯಾಕಂತ ಹೇಳಿದರೆ ತುಂಬ ಲೆಂತ್ ಆಗ್ತದೆ. ಹಾಗಾಗಿ ಸ್ನೇಹಿತರೆ, ಆದಷ್ಟು ನೀವು ಕೂಡ ಹೆಚ್ಚಿನ ಗಿಡ ಹಾಕಿ ಹೆಚ್ಚಿನ ಆದಾಯವನ್ನು ಪಡೆಯಿರಿ. ಆದಷ್ಟು ಖರ್ಚು ಕಡಿಮೆ ಮಾಡಿ ಹೆಚ್ಚಿನ ಇಳುವರಿಯನ್ನು ಪಡೆಯಿರಿ ಸ್ನೇಹಿತರೆ. ಹಾಗೆಯೇ ನಿಮಗೆ ಎಷ್ಟು ಸಾಧ್ಯ ಉಂಟು ನೋಡಿ ಇನ್ಕಮ್ ಪಡೀಲಿಕ್ಕೆ ಅಷ್ಟು ಇನ್ಕಮ್ ಪಡೆಯಿರಿ. ನೀವೆಲ್ಲ ವಾರಕ್ಕೆ ಎಷ್ಟು ಇನ್ಕಮ್ ಪಡಿತೀರಿ, ತಿಂಗಳಿಗೆ ಎಷ್ಟು ಇನ್ಕಮ್ ಪಡಿತೀರಿ ಅಂತ ಹೇಳಿ ನನಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಸ್ನೇಹಿತರೆ. ನನಗೂ ನೋಡಿದಾಗ ಖುಷಿ ಆಗ್ತದೆ ಸ್ನೇಹಿತರೆ. I hope ನಿಮಗೆಲ್ಲರಿಗೂ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ.